ಇವತ್ತು ಈ ಜಾಗದಲ್ಲಿ ಜನ ಮಲಗೋದಾಗ ಜಾಗ ಹೊದ್ದಾಡ್ತಾ ಒಡ್ಡಾಡ್ತಾ ಇದ್ದಾರೆ ಪ್ರತಿದಿನ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಬೀಳ್ ಅಲ್ಲಿ ಬಿದ್ದರೆ ಅಂತ ಕರ್ಕೊಂಡು ಬರ್ತಾನೆ ಇದ್ದಾರೆ ಸೊ ಅವ್ರಿಗೆಲ್ಲ ಆಶ್ರಯ ಕೊಡಬೇಕು ಅನ್ನೋ ಆಸೆ ಅಂತೂ ಖಂಡಿತವಾಗ್ಲೂ ನಮಗಿದೆ ಸ್ಟೇಜ್ ಮೇಲೆ ಕೂಡ ಇವರು ಮಲಗ್ತಾ ಇದ್ದಾರೆ ಕಾರಣ ಏನಂದ್ರೆ ಇಲ್ಲಿ ಮಲಗೋದಕ್ಕೆ ಜಾಗ ಕಂಪ್ಲೀಟ್ ಆಗಿ ಕುಂತವನಿಗೆ ಎಲ್ಲ ಹಸು ಮಲಗುವಂತ ಜಾಗವನ್ನ ಕೂಡ ನಾನು ಬಿಡದೆ ಇಲ್ಲಿರ್ತಕ್ಕಂತ ದೇವರ ಮಕ್ಕಳಿಗೆ ಜಾಗ ಸಾಕಾಗದೆ ಇರುವ ಕಾರಣ ನೋಡಿ ನೋಡಿ ಕೊಟ್ಟಿಗೆಯಲ್ಲಿ ಕೂಡ ಮರ ಇದೆ ಇದ್ದೀವಿ ನೋಡಿ ಎಲ್ಲಾದ್ರೂ ಒಂದಡಿ ಗ್ಯಾಪ್ ಇದೆಯಾ ಒಂದು ಅರ್ಧ ಅಡಿ ಗ್ಯಾಪ್ ಇದೆಯಾ ಯಾರಾದರೂ ಮಲ್ಗೋದಕ್ಕೆ ಅರ್ಧ ಅಡಿ ಗ್ಯಾಪ್ ಇದೆಯಾ ಆ ಖಂಡಿತವಾಗ್ಲೂ ಒಂದು ಅರ್ಧ ಅಡಿ ಕೂಡ ನಾನು ಅವ್ರಿಗೆ ಗ್ಯಾಪ್ ಕೊಡೋದು ಸಾಧ್ಯ ಆಗ್ತಾ ಇಲ್ಲ ಪ್ರತಿಯೊಬ್ಬರೂ ಕೂಡ ಒಟ್ಟಿಗೆ ಮಲಸ್ಕೊಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಕಾರಣ ಏನಂದ್ರೆ ಸಾಕಷ್ಟು ಜನ ಬೀದಿಯಲ್ಲಿ ಮಲಗ್ತಾ ಇದ್ದಾರೆ ರಸ್ತೆಗಳಲ್ಲಿ ಊಟ ತಿಂಡಿ ಇಲ್ಲದೆ ನರಳುತ್ತಿದ್ದಾರೆ ಆ ವ್ಯಕ್ತಿಗಳು ರಸ್ತೆಯಲ್ಲಿ ಸಾಯಬಾರ್ದು ಊಟ ತಿಂಡಿ ಇಲ್ಲದೆ ನರಳಬಾರ್ದು ಅಂದರೆ ನೀವು ಮಾಡಬೇಕಾಗಿರೋದೇನು ಗೊತ್ತಾ ಂತ ಎಲ್ಲ ದೇವರ ಮಕ್ಕಳ ಕಣ್ಣೀರು ಒರೆಸುವಂಥ ಶಕ್ತಿ ನಿಮ್ಮಲ್ಲೇ ಇದೆ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಕನಸು ಇದು ಈ ರೀತಿಯ ಒಂದು ಬಿಲ್ಡಿಂಗ್ ನಿರ್ಮಾಣ ಮಾಡಿ ಸಾವಿರಾರು ಜನಕ್ಕೆ ಮಲಗೋದಕ್ಕೆ ಊಟಕ್ಕೆ ವಸತಿಗೆ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಈ ರೀತಿಯ ಒಂದು ವ್ಯವಸ್ಥೆಯನ್ನ ಈ ರೀತಿಯ ಒಂದು ಅದ್ಭುತವಾದಂತ ಒಂದು ಸ್ವರ್ಗವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನೋಡ್ಬೋದಿ ಸೊ ನೀವೆಲ್ರೂ ಸಪೋರ್ಟ್ ಮಾಡೋದಾದ್ರೆ ನೀವು ಮಾಡ್ಬೇಕಾಗಿರೋದಕ್ಕೆ ನಿಮ್ಮ ಕೈಲಾದಷ್ಟು ಇಟ್ಟಿಗೆ ಮಳ್ಳು ಜಲ್ಲಿ ಅಥವಾ ಕೈಲಾದಷ್ಟು ಅಥವಾ ಒಂದು ರೂಪಾಯಿ ಆಗಿರ್ಬೋದು ಒಂದ್ ರೂಪಾಯಿ ಒಂದೊಂದು ರೂಪಾಯಿ ದಾನ ಮಾಡಿದ್ರು ಒಂದೊಂದು ರೂಪಾಯಿ ಸಾಕಾರ ಕೊಟ್ಟು ಸಹಾಯ ಮಾಡಿದ್ರು ಕೂಡ ಈ ರೀತಿಯ ಒಂದು ಸ್ವರ್ಗ ಇಲ್ಲಿ ನಿರ್ಮಾಣ ಆಗುತ್ತೆ ಸೊ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಈ ವಿಡಿಯೋನ ಶೇರ್ ಮಾಡ್ತೀರ ಅಂತ ಭಾವಿಸಿದೀನಿ ನಿಮ್ಮ ಕಣ್ಣುಗಳಿಂದ ಈ ವಿಡಿಯೋನ ನೋಡಿ ಏನನ್ನಿಸ್ತು ನನಗಂತೂ ಗೊತ್ತಿಲ್ಲ ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮಿಂದ ಅಂತ ಆದ್ರೆ ದಯವಿಟ್ಟು ಇನ್ನೊಬ್ಬರಿಗೆ ತಲುಪಿಸಿ ಸಾಧ್ಯ ಆದರೆ ಜಸ್ಟ್ ಒಂದು ರೂಪಾಯಿನ ಕೇವಲ ಒಂದು ರೂಪಾಯನ್ನ ಜನಸ್ನೇಹಿ ಸಂಸ್ಥೆಗೆ ದಾನವಾಗಿ ನೀಡಿ ಅಥವಾ ಇಟ್ಟಿಗೆ ಮಳ್ಳು ಜಲ್ಲಿ ನಿಮ್ಮ ಕೈಲಾದಂಥ ಸಾಕಾರವನ್ನು ಕೊಟ್ಟರೆ ಆದಷ್ಟು ಬೇಗ ಈ ರೀತಿಯ ಒಂದು ಭವ್ಯವಾದಂಥ ಒಂದು ಅರಮನೆ ಅಂತ ಹೇಳ್ಬೋದು ಇದನ್ನ ಸೊ ಈ ರೀತಿಯ ಒಂದು ಅರಮನೆಯನ್ನು ನಿರ್ಮಾಣ ಮಾಡಿ ದೇವರ ಮಕ್ಕಳು ಮಲಗುವಂಥ ಒಂದು ಅದ್ಭುತವಾದಂಥ ಜಾಗವನ್ನು ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಂತ ಭಾವಿಸಿದ್ದೀನಿ ಹಿಂದೆ ಒಂದು ಜಾಗದ ಸಮಸ್ಯೆ ಆದಾಗ ನೀವೆಲ್ಲರೂ ಕೈ ಜೋಡಿಸಿದ್ರಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಸಾಕಾರದಿಂದ ಆ ಜಾಗದ ಸಮಸ್ಯೆ ಬಗೆಹರಿದಿದೆ ಸೊ ಈಗ ನಮಗೆ ಬೇಕಾಗಿರುವಂಥದ್ದು ಒಂದು ಅದ್ಭುತವಾದಂಥ ಸ್ಥಳ ಅದ್ಭುತವಾದಂಥ ಒಂದು ಭವ್ಯವಾದಂಥ ಬಂಗಲ ನಿರ್ಮಾಣ ಆಗಬೇಕು ಅಥವಾ ಏನು ಹೇಳಬೇಕು ಅರಮನೆ ನಿರ್ಮಾಣ ಮಾಡಬೇಕು ಅಂದರೆ ನಿಮ್ಮೆಲ್ಲರ ಸಾಕಾರ ಪ್ರೀತಿ ಆಶೀರ್ವಾದ ಸದಾ ನಮ್ಮ ಮೇಲಿರಬೇಕು ದಯವಿಟ್ಟು ಎಲ್ಲರೂ ಸಹಕರಿಸಿ ಎಲ್ಲರೂ ಕೂಡ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಕೈ ಜೋಡಿಸಿ ಎಲ್ರಿಗೂ ಒಳ್ಳೇದಾಗಲಿ ಜೈ ಇನ್ ಜೈ ಕಥಾ ಕಮಿಷನ್ ಸಿನಿಕ್ಸ್ ಫೋರ್ಸ್ ಒಳ್ಳೇದು ಮಾಡಲಿ